ಓಂ ಸಾಯಿರಾಮ್. ನಾವು ರೀಸೆಂಟಾಗಿ ಶಿರಡಿಗೆ ಹೋಗಿದ್ದೆವು. ಅಲ್ಲಿ ನೋಡಿರುವಂತಹ ಒಂದು ಸುಂದರವಾದ ಅದ್ಭುತವಾದ ಒಂದು ಸ್ಥಳದ ಕುರಿತಾಗಿ ನಿಮಗೆ ಹೇಳಲೇಬೇಕೆಂದು ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಶಿರಡಿಯ ಸಮೀಪದಲ್ಲೇ ಇರುವ Sai Theerth theme park, ಇದನ್ನು ನೀವು ಶಿರಡಿಗೆ ಹೋದಾಗ ಒಮ್ಮೆ ಭೇಟಿ ನೀಡಿ. ಹಾಗೆಯೇ ಅಲ್ಲಿ ಇರುವಂತಹ ಬೇರೆ ಬೇರೆ ರೀತಿಯ ಅನುಭವವನ್ನು ನೀವು ಪಡೆದಾಗ ಅದರ ಅನುಭವವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸುಂದರವಾಗಿದೆ. ಮೊದಲಿಗೆ ನಾವು ಹೋದಾಗ ಅಲ್ಲಿ ಟಿಕೆಟ್ ಪ್ರೈಸ್ ಇಟ್ಟಿದ್ರು, ಅದು ಸ್ವಲ್ಪ ಜಾಸ್ತಿ ಅಂತ ಅನಿಸ್ತಾ ಇತ್ತು ನಮಗೆ. ಯಾಕಂದರೆ ದೊಡ್ಡವರಿಗೆ 700 ರೂಪಾಯಿ ಇಟ್ಟಿದ್ರು, ಸಣ್ಣವರಿಗೆ ಅದರ ಅರ್ಧದಷ್ಟು, ಅಂದರೆ ಹೈಟ್ ವೈಸ್ ಅವ್ರು ನೋಡಿ ಟಿಕೆಟನ್ನು ಇಡ್ತಾರೆ. ಒಳಗೆ ಹೋದ ತಕ್ಷಣ ಇದು ಮ್ಯೂಸಿಕಲ್ ಫೌಂಟೇನ್ ಇತ್ತು. ಇದು 6 ಗಂಟೆ ನಂತರ ಓಪನ್ ಆಗ್ತದೆ. ಹಾಗೆಯೇ ನಿಮಗೆ ತೀರ್ಥಯಾತ್ರೆಯ ಅನುಭವವನ್ನು ಕೂಡ ಕೊಡ್ತಾರೆ ಒಳಗಡೆ. ಒಂದು ವೇಳೆ ನಮಗೆ ಬೇರೆ ಬೇರೆ ತೀರ್ಥಕ್ಷೇತ್ರಗಳಿಗೆ ಪ್ರವಾಸ ಮಾಡಲಿಕ್ಕಾಗಿಲ್ಲ ಅಂತಾದರೆ ಈ ಒಂದು ಸುಂದರ ತಾಣ ನಿಮಗೆ ಒಂದೇ ಸಲಕ್ಕೆ ಒಂದು ಸಣ್ಣ ಟ್ರೈನ್ನಲ್ಲಿ ಬೇರೆ ಬೇರೆ ಯಾತ್ರಾ ಸ್ಥಳಕ್ಕೆ ಕರೆದುಕೊಂಡು ಹೋಗುವಂತಹ ಒಂದು ಅನುಭವವನ್ನು ಕೊಡ್ತಾರೆ. ಪಂಡರಾಪುರದ ವಿಠಲ ಹಾಗೂ ಮಧುರೈ ಮೀನಾಕ್ಷಿ, ತಿರುಪತಿಯ ವೆಂಕಟರಮಣ, ಹೀಗೆ ಬೇರೆ ಬೇರೆ ಯಾತ್ರಾ ಸ್ಥಳಗಳನ್ನು ನೀವು ಕುಳಿತಲ್ಲಿಯೇ ವೀಕ್ಷಿಸಬಹುದು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ನಿಮಗೆ ಆ ಟ್ರೈನಲ್ಲಿ ಕರ್ಕೊಂಡು ಹೋಗ್ತಾ ಇರುವಂಥದ್ದು. ಆ ಟ್ರೈನಲ್ಲಿ ಕರ್ಕೊಂಡು ಹೋಗುವಾಗ ಈ ರೀತಿ ಎಲ್ಲ ಸುಂದರವಾಗಿ ಅವರು ಅದರೊಟ್ಟಿಗೆ ವಿವರಣೆಯನ್ನು ಕೂಡ ಕೊಡ್ತಾರೆ. ಹಾಗೆ ನೀವು ಆ ಸ್ಥಳವನ್ನು ಕೂಡ ಅಲ್ಲಿ ನೋಡಿ ಆನಂದಿಸಬಹುದು. ಇದು ತುಂಬಾ ಸುಂದರವಾಗಿದೆ. ಅಲ್ಲಿ ಹೋದಾಗ ಖಂಡಿತವಾಗಿಯೂ ಇದನ್ನೊಂದು ಮಿಸ್ ಮಾಡಬೇಡಿ. ಅಷ್ಟೇ ಅಲ್ಲದೆ ಇದೆಲ್ಲವೂ ನಿಮಗೆ ಬರೋದು ಒಂದು ಪ್ಯಾಕೇಜ್ನಲ್ಲಿ. ನೀವು ಒಂದು ಸಲಕ್ಕೆ ಟಿಕೆಟ್ ಪಡೆದು ಎಂಟ್ರಿ ಆದ ತಕ್ಷಣ ಅವರು ಎಲ್ಲದಕ್ಕೂ ಒಂದೊಂದು ಬೇರೆ ಬೇರೆ ಶೋ ಟೈಮಿಂಗ್ ಅಂತ ಇದೆ, ಅವರೇ ನಿಮಗೆ ಕರ್ಕೊಂಡು ಹೋಗ್ತಾರೆ. ನೀವು ಆ ಶೋವನ್ನು ಕೂಡ ನೋಡ್ಬೋದು. ಅಷ್ಟೇ ಅಲ್ಲದೆ 5 ಡೇ ಶೋಸ್ ಕೂಡ ಇದೆ. ಅದರಲ್ಲಿ ಒಂದು ದ್ವಾರಕಮಾಯಿ ಅಂತ ಒಂದು ಥಿಯೇಟರ್ನಲ್ಲಿ ಬಾಬಾರವರ ಚಿತ್ರಣವನ್ನು, ಸಂಪೂರ್ಣ ಜೀವನ ಚರಿತ್ರೆಯನ್ನು ತೋರಿಸ್ತಾರೆ. ಅದ್ಭುತವಾಗಿದೆ, ಇದನ್ನು ಕೂಡ ನೀವು ಮಿಸ್ ಮಾಡಬೇಡಿ. ಹಾಗೆಯೇ 5 ಡೇ ಶೋಸ್ನಲ್ಲಿ ಒಂದು ಲಂಕಾ ದಹನ ಮತ್ತು ಕೃಷ್ಣನ ಲಂಕಾದ ಇದು ಕಾಳಿಂಗ ಮರ್ದನದೊಂದು ಶೋ ಕೂಡ ಇದೆ, ಅದನ್ನು ಕೂಡ ನೀವು ನೋಡಿ. ಹಾಗೆಯೇ ಅದಷ್ಟೆಲ್ಲ ಆದ ಮೇಲೆ ಅವರು ನಿಮಗೆ ಒಳಗೆ ರೆಸ್ಟೋರೆಂಟ್ ಎಲ್ಲ ಇದೆ, ರೆಸ್ಟೋರೆಂಟಲ್ಲಿ ಕೂಡ ನೀವು ಆಹಾರವನ್ನು ತೆಗೆದುಕೊಳ್ಬೋದು. ಆದರೆ ಸ್ವಲ್ಪ ನಂಗನ್ಸಿದ ಮಟ್ಟಿಗೆ ಪ್ರೈಸ್ ಸ್ವಲ್ಪ ಜಾಸ್ತಿ ಇತ್ತು, ಬಟ್ ಇದು ಓಕೆ ಅಂತ ಅನಿಸಿತು. ಯಾಕಂದರೆ ಶಿರಡಿಯಲ್ಲಿ ಹೆಚ್ಚಾಗಿ ನಾವು ಹೋದಂತಹ ಹೋಟೆಲ್ನಲ್ಲಿ ರೇಟ್ ಅಂತೂ ತುಂಬಾ ಇತ್ತು.
ಶಿರಡಿಯ ದೇವಸ್ಥಾನದ ಊಟದ ಹೇಳ್ತಾ ಇಲ್ಲ ನಾನು, ಹೊರಗಿನ ರೆಸ್ಟೋರೆಂಟ್ಗಳ ಊಟದಲ್ಲಿ ಇಡ್ಲಿಗೆ ಒಂದು 110 ರೂಪಾಯಿಯನ್ನು ಕೂಡ ನೋಡಿದೆ ನಾನು ಒಂದು ಕಡೆ. ಸೊ ನಂಗೆ ಅದು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಮತ್ತು ಇದೆಲ್ಲ ನೋಡಿ ಬರಲಿಕ್ಕೆ ನಿಮಗೆ ಮಿನಿಮಮ್ 4ರಿಂದ 5 ಗಂಟೆ ಆದರೂ ತಗೊಳ್ತದೆ. ಒಂದು ಸಲ ನೀವು ಈ ಸಾಯಿ ತೀರ್ಥ ಥೀಮ್ ಪಾರ್ಕಿಗೆ ವಿಸಿಟ್ ಮಾಡಿದರೆ, ಬೆಳಿಗ್ಗೆ ಹೋದರೆ ಒಂದು ಸಂಜೆ ಹೊತ್ತಿಗೆ ಹೊರಗೆ ಬರ್ಬೋದು. ಮಕ್ಕಳಿಗೆ ಕರ್ಕೊಂಡು ಹೋದರೆ ಅಂತೂ ಅದ್ಭುತವಾಗಿದೆ, ತುಂಬಾ ಸುಂದರವಾಗಿದೆ. ನಾವು ಅಂದ್ಕೊಳ್ತಾ ಇದ್ವಿ ಸ್ಟಾರ್ಟಿಂಗ್ ಹೋಗುವಾಗ ಯಾಕಪ್ಪ ಇಷ್ಟು ರೇಟ್ ಇಟ್ಟಿದ್ದಾರೆ ಅಂತ, ಆದರೆ ಒಳಗೆ ಹೋದ್ಮೇಲೆ ಗೊತ್ತಾಯಿತು ಇದು ವರ್ತ್ ಆಗಿದೆ. ನೀವು ಅಷ್ಟು ರೇಟ್ ಕೊಟ್ಟರೂ ಕೂಡ ಒಮ್ಮೆ ಈ ಸ್ಥಳವನ್ನು ವೀಕ್ಷಿಸಿ ಅಂತ ಹೇಳ್ತೇನೆ. ಹಾಗೆಯೇ ಇಲ್ಲಿ ಮ್ಯೂಸಿಕಲ್ ಫೌಂಟೇನ್ ಇದೆ, ಅದು 6 ಗಂಟೆ ನಂತರ ಓಪನ್ ಮಾಡ್ತಾರೆ. ಇಲ್ಲಿ ಬಾಬಾರವರ ಬೇರೆ ಬೇರೆ ಹಾಡಿನ ಮೂಲಕ ಆ ಮ್ಯೂಸಿಕಲ್ ಫೌಂಟೇನನ್ನು ಕೂಡ ಆನ್ ಮಾಡ್ತಾರೆ. ಮತ್ತು ಅಷ್ಟೇ ಅಲ್ಲದೆ ಒಳಗೆ ಹೋದಾಗ ನಿಮಗೆ ಮೂಷಿಕ್ ಮಹಾರಾಜ್ ಅನ್ನುವಂಥ ಒಂದು ಶೋ ಅನ್ನು ಕೂಡ ನಡೆಸ್ತಾರೆ ಅಲ್ಲಿ. ಅದು ಜಸ್ಟ್ ಫನ್ ಮಾಡಲಿಕ್ಕೆ ಅಷ್ಟೇ, ಅದೇನು ಜಾಸ್ತಿ ದೇವರ ಕುರಿತಾಗೆಲ್ಲ ಕಾಮಿಡಿ ಶೋ ಥರ ಮಾಡಿದ್ದಾರೆ, ಅದನ್ನು ಕೂಡ ನೀವು ನೋಡ್ಬೋದು. ಅಷ್ಟೇ ಅಲ್ಲದೆ ಹೊರಗಿನಿಂದ ನೋಡಿದರೆ ಅಂತೂ ತುಂಬಾ ಅದ್ಭುತವಾಗಿದೆ ವೀಕ್ಷಕರೇ. ನೀವು ಕೂಡ ಒಮ್ಮೆ ಆ ಶಿರಡಿಗೆ ಹೋದಾಗಂತೂ ಖಂಡಿತವಾಗಿಯೂ ಈ ಸಾಯಿ ತೀರ್ಥ ಥೀಮ್ ಪಾರ್ಕನ್ನು ಭೇಟಿ ಮಾಡಿ ಅಂತ ಹೇಳ್ತೇನೆ. ಯಾಕಂದರೆ ಇದು ಅಷ್ಟು ಸುಂದರವಾದಂತಹ ಒಂದು ಪ್ರೇಕ್ಷಣೀಯ ಸ್ಥಳ ಇದು ಆಗಿದೆ. ಹಾಗೆಯೇ ನೀವೀಗ ನೋಡ್ತಾ ಇದ್ದೀರಲ್ವಾ, ಇದೆಲ್ಲವೂ ಆ ತೀರ್ಥಯಾತ್ರದ್ದು ಬೇರೆ ಬೇರೆ ಟ್ರೈನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಬೇರೆ ಬೇರೆ ಪ್ರದೇಶಗಳಿಗೆ. ಪ್ರದೇಶ ಅಲ್ಲ, ನಾವು ಕೂತಲ್ಲಿಯೇ ಬೇರೆ ಸ್ಥಳವನ್ನು ನೋಡುವಂತಹ ಒಂದು ಅವಕಾಶ. ಯಾಕಂದರೆ ಏಜ್ ಆದ ತಕ್ಷಣ ನಮಗೆ ಅಂದ್ಕೊಂಡಿರ್ತೇವೆ ಅಲ್ಲಿ ಇಲ್ಲಿ ತೀರ್ಥಯಾತ್ರೆಗೆ ಹೋಗ್ಬೇಕಂತ, ಆದರೆ ಅನಾನುಕೂಲ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಒಂದು ವೇಳೆ ಶಿರಡಿಗೆ ಹೋದಲ್ಲಿ ಈ ಸ್ಥಳವನ್ನು ನೋಡಿದರೆ ನೀವು ಇಲ್ಲಿ ಎಲ್ಲ ರೀತಿಯ ಪ್ರೇಕ್ಷಣೀಯ ಸ್ಥಳವನ್ನು ಕೂಡ ಕುಳಿತಲ್ಲಿಯೇ ನೋಡ್ಬೋದು. ಇದು ಅಲ್ಲೇ ಇರುವಂತಹ ಒಂದು ಬಾಬಾರವರ ಸುಂದರವಾದ ಮೂರ್ತಿ. ಹಾಗೆಯೇ ಇದು ಒಳಾಂಗಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಬೇರೆ ಬೇರೆ ಸ್ಟಾಲ್ಸ್ಗಳಿದೆ, ಬೇರೆ ಬೇರೆ ರಾಜಸ್ಥಾನದ್ದು, ಬೇರೆ ಬೇರೆ ಜೈಪುರ್ ಕಾಟನ್ ಕುರ್ತೀಸ್, ಇದು ಬಟ್ಟೆಗಳ ಸ್ಟಾಲ್ ಆಗಿದೆ. ಹಾಗೆಯೇ ಇಲ್ಲಿ ನೀವು ಒಳಗೆ ಹೋದರೆ ನಮಗೆ ಆ ಟೈಮಲ್ಲಿ ಒಂದು ಬಾಬಾರವರೊಂದಿಗೆ ಗ್ರೂಪ್ ಫೋಟೋ ಒಂದು ವಾಟ್ಸಪ್ಪಲ್ಲಿ ಕಳಿಸ್ತೇವೆ ಅಂತ ಹೇಳಿ ಒಂದು ಫೋಟೋ ಬೂತನ್ನು ಕೂಡ ಇಟ್ಟಿದ್ರು. ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ ರೇಟ್, ನೀವು ಇದನ್ನು ನೋಡ್ಬೋದು. ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ. ಇದು ಹೊರಗಿನಿಂದ ನೋಡ್ತಾ ಇರುವಂಥದ್ದು ಥೀಮ್ ಪಾರ್ಕ್. ಬಹಳ ಸುಂದರವಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ನೀವು ಕೂಡ ಶಿರಡಿಗೆ ಹೋದಲ್ಲಿ ಖಂಡಿತವಾಗಿಯೂ ಈ ಸ್ಥಳವನ್ನು ಒಮ್ಮೆ ಭೇಟಿ ನೀಡಿ.
स्वागत है। आज हम उन अद्भुत मंदिरों का दर्शन करने जा रहे हैं जिनका निर्माण आज से सदियों पहले हमारे पूर्वजों ने किया था। तो आइए इस यात्रा का प्रारंभ महानगरी मुंबई से करते हैं। पूरे देश से यहाँ लोग आते हैं और ये नगरी किसी को नाराज नहीं करती। गेटवे ऑफ इंडिया, भारत का ये प्रवेश द्वार इस समुद्र के तट पर 100 से भी ज्यादा सालों से खड़ा है। यहाँ के जो प्रमुख मंदिर हैं उनमें से एक है श्री गणेश जी का श्री सिद्धि विनायक मंदिर। तो पहले दर्शन करते हैं श्री गणेश जी के और दर्शन करने के साथ ही साथ ले लेते हैं गणपति बाप्पा का आशीर्वाद भी। इस मंदिर का निर्माण श्रीमती देवबाई पाटिल ने 16 नवंबर सन 1801 में करवाया था। ये मंदिर और ये देवता यहाँ आने वाले किसी भी श्रद्धालु को निराश नहीं करते और सबकी मनोकामना पूरी करते हैं। मुंबई से अब सीधे चलते हैं गुजरात। भगवान श्री कृष्ण का ये प्राचीन द्वारकाधीश मंदिर 2000 वर्षों से अधिक समय से यहाँ बसा हुआ है। मान्यता ये है कि द्वारका नगरी में भगवान श्री कृष्ण का निवास ठीक इसी स्थान पर हुआ करता था। गोमती नदी के किनारे बसे इस मंदिर के दो द्वार हैं, मोक्ष द्वार और स्वर्ग द्वार। चार धामों में से एक है ये द्वारकाधीश मंदिर। हर साल यहाँ कृष्ण जन्म का उत्सव बड़े धूमधाम से मनाया जाता है। अब हमारी यात्रा नर्मदा के उस पार उत्तर दिशा में होगी। हम वाराणसी नगरी से होते हुए दर्शन करने जाएंगे चार धामों में से एक और धाम श्री केदारनाथ जी के। महाराष्ट्र से अब सीधे चलते हैं जिंदा दिल पंजाब के स्वर्ण मंदिर में। सिखों के चौथे गुरु श्री गुरु रामदास जी ने ये मंदिर 1577 में बनवाया था और 18वीं सदी में महाराजा रणजीत सिंह जी ने 750 किलो स्वर्ण अर्पण करके दरबार साहिब को सोने से सजाया था। ये अकाल तख्त है और ये है गुरु ग्रंथ साहिब।